ಅದ್ರ ವಿರುದ್ಧವಾಗಿ ಏನೋ ನಾವು ಹೆಣ್ಮಕ್ಳು ಒಂದು ಸಣ್ಣ ಪ್ರೆಸ್ ಮೀಟ್ ಇಟ್ಕೊಂಡಿದೀವಿ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಸುಮಾ ಮೇಡಮ್ ಅವ್ರಿಗೆ ಒಂದು ಅವಹೇಳನಕಾರಿ ಘಟನೆ ನಡೆದಿದೆ. ಅದರಲ್ಲಿ ಪ್ರತಿಯೊಂದು ಮಾತಲ್ಲೂ ಅವರು ನಮ್ಮ ಮೇಡಮ್ಗೆ ತುಂಬಾ ನಿಂದನೆ ಮಾಡಿದ್ದಾರೆ. ಯಾಕಂದ್ರೆ ಮುನಿರತ್ನ ಅವರು ಗೊತ್ತಿದ್ದಾರೆ ಎಲ್ಲರಿಗೂ, ಯಾರು MLA RR ನಗರಲ್ಲಿ ಅಂತ ಗೊತ್ತಿದೆ. ಅದಕ್ಕೋಸ್ಕರ ನಾವೆಲ್ಲ ಕೇಳ್ಕೊಳ್ಳೋದೇನಂತ ಅಂದ್ರೆ, ಸರ್, ಹೆಣ್ಮಕ್ಳು ಅಂತಂದ್ರೆ ಹೆಣ್ಮಕ್ಳನ್ನ ಬೆಳೆಸುವಂತ ಕೆಲಸ ಮಾಡ್ತಾ ಇರೋದು ಕಾಂಗ್ರೆಸ್. ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಕೊಡ್ತಾ ಇದೆ. ಅಂತದ್ರಲ್ಲಿ ಹೆಣ್ಮಕ್ಳ ಬಗ್ಗೆ ನೀವು ಏನೇ ತರ ಟೀಕೆ ಟಿಪ್ಪಣಿ ಮಾಡಿದ್ರು ನಾವು ಹೆಣ್ಮಕ್ಳು ಯಾರ ಕಿವಿವರೆಗೂ ತಗೊಂಡೋಗೋದಿಲ್ಲ. ಈ ಮೂಲಕ ನಾವೆಲ್ಲರಿಗೂ ಏನ್ ಹೇಳೋದು ಅಂತ ಅಂದ್ರೆ, ನಮ್ಮ ಕುಸುಮಾ ಮೇಡಮ್ ಅವರು ಸೋತ್ರು ಗೆದ್ರು ಅವ್ರು ಯಾವತ್ತೂ ನಮ್ಮೆಲ್ಲರ RR ನಗರದಲ್ಲಿ ಎಲ್ಲ ಹೆಣ್ಮಕ್ಳ ನೆಚ್ಚಿನ ನಾಯಕಿ ಆಗಿದ್ದಾರೆ. ಅವ್ರಿಗೆ ಅಧಿಕಾರ ಇದ್ರು ಇಲ್ಲ ಅಂದ್ರು ಪ್ರತಿ ದಿನ ಅವ್ರ ಮನೆ ಹತ್ರ ಇವತ್ತು ನೋಡಿ ಹೆಣ್ಮಕ್ಳೇ ನಿಂತಿರ್ತಾರೆ. ಯಾರು ಜನ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೋ ಅವ್ರ ಹಿಂದೆ ಹೆಣ್ಮಕ್ಳು ಇರ್ತಾರೆ, ಅವ್ರ ಮನೆ ಹತ್ರ ಜನಗಳಿರ್ತಾರೆ. ಒಂದೊಂದು ಜನಸ್ಪಂದನ ವೇದಿಕೆ ಅಂತ ಅಂದ್ರೆ ಅಲ್ಲಿ ಬರೋಂಥವ್ರೆಲ್ಲ ಯಾರು, ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮುನಿರತ್ನವರು, ಇಲ್ಲಿ ನಮ್ಮನ್ನ ಒಡೆಯಕ್ಕೆ ಬಡಿಯಕ್ಕೆ ರಾಮನಗರ ಚನ್ನಪಟ್ಟಣ ಕಡೆಯಿಂದೆಲ್ಲ ಬಂದಿದ್ದಾರೆ ಅಂತಾರೆ. ಸಾರಿ, ಅದೆಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಇವತ್ತು ಅವರು ಬೇಕು ಅಂತ ಏನೇ ಮಾತಾಡ್ಬೋದು, ಅಲ್ಲಿ ನಿಂತು ನೋಡಿರೋಂಥ ಎಲ್ಲ ಹೆಣ್ಮಕ್ಳುಗಳಿಗೆ ಬೇಕಾದ್ರೆ ಇವತ್ತು ಇಲ್ಲಿರೋರೆಲ್ಲರೂ ಅಲ್ಲಿ ನಾವು ಭಾಗಿಯಾಗಿದ್ವಿ. ಬಟ್ ಜನಸ್ಪಂದನ ವೇದಿಕೆ ಅಂತಂದ್ರೆ ನಾವು ಒಳಗಡೆ ಹೋಗೋದು.
ನಾನು BBMP ಮಾಜಿ ಕಾರ್ಪೊರೇಟರ್ ಆಶಾ ಸುರೇಶ್ ಅಂತ ಹೇಳಿ. ನಾನು 2010ರಲ್ಲಿ ಒಂದು ಸತಿ ಎಲೆಕ್ಟ್ ಆಗಿದ್ದೆ. ನಂತರ 2015ರಲ್ಲಿ ಒಂದು ಬಾರಿ ಎಲೆಕ್ಟ್ ಆಗಿದ್ದೀನಿ. ಇವತ್ತೇನು RR ನಗರ ಕ್ಷೇತ್ರ ಅಂದರೆ ಇಡೀ ಈ ಕರ್ನಾಟಕದ ಉದ್ದಗಲಕ್ಕೂ 224 ಕ್ಷೇತ್ರ ಏನಿದೆ ಅದೆಲ್ಲವನ್ನು ಮೀರಿ ಈ ನಮ್ಮ ಕ್ಷೇತ್ರ ಅಷ್ಟೊಂದು ಹೆಸರಾಗಿದೆ. ಯಾಕೆ ಅಂದರೆ ಇಲ್ಲಿ ಒಬ್ಬ ಶಾಸಕನ ಕ್ರೂರತನ, ಅವರ ಒಂದು ಏನು ಒಂದು ಆಡಳಿತ ಏನಿದೆ, ನಾನೇ ಸರ್ವಾಧಿಕಾರಿ, ನಾನೊಬ್ಬನೇ ಆಡಳಿತವನ್ನು ಮಾಡಬೇಕು, ಯಾವುದೇ ಒಬ್ಬ ಕಾರ್ಪೊರೇಟರ್ಗಳಾಗಿರ್ಬೋದು, ಯಾವುದೇ ಒಬ್ಬ ಇಂಜಿನಿಯರ್ಸ್ಗಳಾಗಿರ್ಬೋದು, ಯಾರೇ ಒಬ್ಬರು ಇಲ್ಲಿ ಅಧಿಕಾರವನ್ನು ಮಾಡಬಾರ್ದು, ಯಾವುದೇ ಒಂದು ಕಲ್ಲನ್ನು ಎತ್ತಿಡಬೇಕಾದ್ರೂ ನನ್ನ ಒಂದು ಅನುಮತಿಯನ್ನು ಕೇಳಲೇಬೇಕು ಅಂದ ಒಂದು ನಿಟ್ಟಿನಲ್ಲಿ 2013ರಿಂದ ಆಯ್ಕೆಯಾದಂಥ ಆ ವ್ಯಕ್ತಿ ಇವತ್ತಿನವರೆಗೂ ದೌರ್ಜನ್ಯ, ಅಟ್ಟಹಾಸ, ಅಹಂಕಾರ, ಹಿಂಸೆ ಇಂಥ ಒಂದು ಕ್ರೂರವಾದ ರಾಜಕೀಯವನ್ನು ಅಳವಡಿಸ್ಕೊಂಡು ಇಡೀ ಶಾಸಕರ ಕುಲಕ್ಕೆ ಒಂದು ಇದು ಮಾಡ್ತಿದ್ದಾರೆ ಅವಮಾನ. ಯಾಕಂದ್ರೆ ನಾನು ಅವ್ರ ಜೊತೆ 2010ರಲ್ಲಿ BBMP ಎಲೆಕ್ಷನ್ನಲ್ಲಿ ಎಲೆಕ್ಟ್ ಆಗಿದ್ದು, ಆ ವ್ಯಕ್ತಿ ಹಾಗೆ ಎಲೆಕ್ಟ್ ಆದವರು. ಆ ಆಮೇಲೆ ಅವರು 2013ರಲ್ಲಿ ಶಾಸಕರಾಗುವಂಥ ಒಂದು ಹಣೆಬಾರ ಅವರಲ್ಲಿತ್ತು, ಆದರು. ಆದರೆ ಅವರು ಗೆದ್ದಿ ಒಂದು ವಾರಕ್ಕೆ ತಾನು ಏನು ಅನ್ನೋದನ್ನ ತೋರಿಸಿ ಅಲ್ಲಿಂದ ಅವರ ಆರ್ಭಟ ಅಲ್ಲಿಂದ ಆರಂಭ ಆಯಿತು. ತದನಂತರ ಅವರು 2018ರಲ್ಲಿಯೂ ಅವ್ರ ಎಲೆಕ್ಷನ್ಗೆ ನಿಂತರು. ಆಮೇಲೆ ಅವರು ಗೆದ್ದರು. ಆಮೇಲೆ ಅವರು BJPಗೆ ಹೋದರು. ಆಮೇಲೆ ಬೈ ಎಲೆಕ್ಷನ್ ಆಯಿತು. ಆ ಟೈಮಲ್ಲಿ ನಮ್ಮ ಕುಸುಮಾ ಮೇಡಮ್ ಅವರು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಅವರನ್ನು ಕಣಕ್ಕಿಳಿಸ್ತು. ಆ ಟೈಮಲ್ಲಿ ಭಾಳ ಹೋರಾಟ ಮಾಡಿ ಕಾಂಗ್ರೆಸ್ಸಿನ ಕಾರ್ಯಕರ್ತರುಗಳು, ಮುಖಂಡರುಗಳು, ನಾಯಕರುಗಳು ಎಲ್ಲರೂ ಈ ಒಂದು ಕ್ಷೇತ್ರದ ದೌರ್ಜನ್ಯವನ್ನ ಮಟ್ಟ ಹಾಕಿ ಒಂದು ಉತ್ತಮ ವ್ಯಕ್ತಿಯಾಯ ಒಂದು ಆಡಳಿತವನ್ನ ನೀಡಬೇಕು ಅಂತ ಹೇಳಿ ಕುಸುಮಾ ಅವ್ರನ್ನ ಆರಿಸಿದ್ರು. ಆ ಒಂದು ಟೈಮಲ್ಲಿ ಆಗಲಿಲ್ಲ, ಆ ಬಾರಿ ಅವ್ರು ಸೋತರು. ನಂತರ 23ರಲ್ಲೂ ಅವರೇ ಅವ್ರ ವಿರುದ್ಧ ಸ್ಪರ್ಧಿಸಿದ್ರು. ಆ ಟೈಮಲ್ಲೂ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ, ಒಂದು ಹೆಣ್ಣು ಅನ್ನೋ ಒಂದು ನೇಮನ್ನ ಇಟ್ಕೊಂಡು ಯಾವ ರೀತಿ ಅವರು ಗಂಡನನ್ನ ಕಳೆದುಕೊಂಡ ಮುಂಡೆ ಅನ್ನೋ ಒಂಥರ ಭಾಷೆಗಳನ್ನು ಉಪಯೋಗಿಸಿ ಆ ಚಿಕ್ಕ ವಯಸ್ಸಿನಲ್ಲಿ ಅವರು ಆಲ್ರೆಡಿ ನೊಂದಿ ಬೆಂದಿ ಒಬ್ಬ IAS ಅಧಿಕಾರಿಯ ಪತ್ನಿಯಾಗಿ ಅದೆಲ್ಲವನ್ನು ಅವರು ಜೀರ್ಣ ಮಾಡಿಕೊಂಡು ನಾನು ಈ ಕ್ಷೇತ್ರಕ್ಕೆ ಬರಬೇಕು, ಇನ್ನೊಮ್ಮೆ ಈ ದುಷ್ಟನನ್ನ ಮಟ್ಟ ಹಾಕಿ ಈ ಕ್ಷೇತ್ರದಲ್ಲಿರುವ ಎಲ್ಲ ನಮ್ಮ ಹೆಣ್ಣು ಮಕ್ಕಳನ್ನ ಕಾಪಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಅವ್ರು ನಿಂತರು. ಆ ಟೈಮಲ್ಲೂ ಅವರು ಬಹಳ ಹಿಂಸೆಗಳನ್ನ ಕೊಟ್ಟರು. ಅವ್ರ ವಿರುದ್ಧ ಪ್ರಚೋದನೆಗಳಾಗಿರ್ಬೋದು, ಗಂಡನ ಕಾರಣಕ್ಕೆ, ಸಾವಿನ ಕಾರಣಕ್ಕೆ ಕಾಂಗ್ರೆಸ್ ಅನ್ನೋ ಒಂದು ಪಟ್ಟವನ್ನ ಇಟ್ಟು ಅದನ್ನೇ ದೊಡ್ಡ ಇಶ್ಯೂಸ್ ಅನ್ನ ಮಾಡಿ ಇವತ್ತಿನವರೆಗೂ ಅವರನ್ನ ಅಣಕಿಸುತ್ತಾ ಅವರನ್ನ ಕುಗ್ಗಿಸುವಂತ ಒಂದು ಪ್ರಯತ್ನವನ್ನ ಅವರು ಮಾಡ್ತಾ ಹೋದ್ರು. ಇದೆಲ್ಲವನ್ನು ಅವರು ಮೆಟ್ ನಿಂತಿ ಅವ್ರ ಎರಡನೇ ಬಾರಿ ಅತಿ ಚಿಕ್ಕ ಮತಗಳ ಅಂತರದಿಂದ ಅವ್ರು ಸೋತಿದ್ರು. ಆ ನಮ್ಮೆಲ್ಲರ ಮನಸ್ಸಿಗೆ ಅವರು ಕಾಂಗ್ರೆಸ್ಸಿನ ಯುವ ನಾಯಕಿ, ನಮ್ಮ ಕ್ಷೇತ್ರದ ನಾಯಕಿ, ನಮ್ಮೆಲ್ಲರ ಹೆಣ್ಣು ಮಕ್ಕಳಿಗೆ ಅವರು ಸ್ಫೂರ್ತಿ ಅಂತ ನಾನು ಇವತ್ತೆಲ್ಲ ನಿಮ್ಮೆದುರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಸಮಯದಲ್ಲಿ ಸೋತಿದ್ರು ಕುಗ್ಗದೆ ಜಗ್ಗದೆ ಯಾವ ರೀತಿ ಅವರು ಜನಗಳಿಗೆ ಬಿಟ್ಟು ಕಾಂಗ್ರೆಸ್ ಮಾಡ್ತಿರ್ತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮಗೆ ಆಹ್ವಾನ ಇಲ್ಲದೆ ಇದ್ರೂ ನೀವು ಬಂದು ಏಕಾಏಕಿ ಗಲಾಟೆ ಆಗಲೇಬೇಕು, ಇಲ್ಲಿ ಕುಸುಮಾ ಅವರ ಒಂದು ಹೆಸರಿಗೆ ಕಳಂಕವನ್ನ ನಾನು ತರಲೇಬೇಕು ಅನ್ನೋ ಒಂದು ಯೋಚನೆಯನ್ನ ಇಟ್ಕೊಂಡು ನೀವು ಬಂದು ಹಾಳು ಮಾಡ್ಕೊಂಡು ಆ ಕಾರ್ಯಕ್ರಮವನ್ನ ನೀವು ಯಾವ ರೀತಿ ಇದು ಮಾಡಿದ್ರಿ ಅಂತ ಎಲ್ಲ ಚಾನೆಲ್ಗಳಲ್ಲೂ ಎಲ್ಲರೂ ಇಡೀ ಕ್ಷೇತ್ರ ಅಲ್ಲ, ಇಡೀ ನಾಡಿನ ಜನತೆಗಳು ನೋಡಿದ್ದಾರೆ. ನಾನು ಹೇಳೋದು, ಇದೇ ಶಾಸಕ 2013ರಿಂದ 2020ರವರೆಗೂ ಅದೇ ಕ್ಷೇತ್ರದ ಮೂರೂ ಜನ ಹೆಣ್ಣು ಮಕ್ಕಳು, ಒಬ್ಬರು ನಾನಾಗಿರ್ಬೋದು, ಇನ್ನೊಬ್ರು ಬಿಜೆಪಿ ಆದಂತಹ ಮಂಜುಳಾ ನಾರಾಯಣ ಸ್ವಾಮಿ ಆಗಿರ್ಬೋದು, ಮಮತಾ ವಾಸುದೇವ್ ಆಗಿರ್ಬೋದು, ಮೂರೂ ಜನರನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರು, ಯಾವ ರೀತಿ ಧಮಕಿಗಳನ್ನ ಹಾಕ್ತಿದ್ರು. ನಮಗೆ ಅವತ್ತು ಯಾವುದು ಪ್ರೋಟೋಕಾಲ್ ಇರ್ಲಿಲ್ವಾ? ಇವತ್ತು ಮೇಡಮ್ ಅವರು ಇತಿಹಾಸದ ಬಗ್ಗೆ, ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇದ್ರೆ ಆತ ಹೇಳ್ತಾನೆ, ಇವ್ರಿಗೆ ಏನಿದೆ ಇತಿಹಾಸದ ಬಗ್ಗೆ ಹೇಳೋದಕ್ಕೆ ಹೇಳ್ತಿದ್ದಾನಲ್ಲ, ನೀನೊಬ್ಬ ಶಾಸಕನಾಗಿ ನೀನು 2013ರಿಂದ 20ವರೆಗೂ ಯಾವ ಪ್ರೋಟೋಕಾಲ್ ಅನ್ನು ಉಪಯೋಗಿಸಿದ್ಯಾ? ನಿನಗೆ ನೀನೇ ಆಡಳಿತಗಾರ, ನೀನೊಬ್ಬನೇ, ನಿನ್ನದೇ ಶಾಸನ, ನನ್ನದೇ ಅಧಿಕಾರ, ನಾನೊಬ್ಬನೇ ಇಲ್ಲಿ ಆಳ್ಬೇಕು, ಯಾವ CM ಇಲ್ಲ, ಯಾವ PM ಇಲ್ಲ, ಯಾವ ಮಿನಿಸ್ಟ್ರು ಇಲ್ಲ, ಎಲ್ಲ ನಿಂದೆ. ಟೋಟಲ್ ಆಗಿ RR ನಗರ ಕ್ಷೇತ್ರ ಆತನದೇ ಅಂತ ಬಿಂಬಿಸುತ್ತಾ ನಾವು ಎಲೆಕ್ಟ್ ಆಗಿದ್ರು 2015ರಲ್ಲಿ 2015ರಲ್ಲಿ 20 ಒಂದು ಧ್ವಜವನ್ನ ಆರಿಸೋದಕ್ಕೆ ಅವನು ಬಿಡ್ಲಿಲ್ಲ. ನಾವು ವಾರ್ಡ್ಗೆ ಏನಾದ್ರೂ ಆಚೆ ಹೋದ್ರೆ ನಮ್ಮ ಮೇಲೆ ಅಟ್ರಾಸಿಟಿ ಕೇಸು. ಅವನು ಎಲ್ಲೋಗಿತ್ತು ಅವತ್ತು? ಅವತ್ತು ಪ್ರೋಟೋಕಾಲ್ ಎಲ್ಲ ಎಲ್ಲೋಗಿತ್ತಪ್ಪ ಆತನಿಗೆ? ಶಾಸಕನಾಗಿ ಮೊದಲು ಅವನ್ನ ಹಿಡ್ಕೊಳ್ಬೇಕು. ಶಾಸನವನ್ನ ತಿದ್ದಿ ಈ ಕ್ಷೇತ್ರವನ್ನ ಯಾವ ರೀತಿ ಇಟ್ಕೊಬೇಕು, ನಮ್ಮ ಹೆಣ್ಣು ಮಕ್ಕಳನ್ನ, ನಮ್ಮ ಯುವಕರನ್ನ, ನಮ್ಮ ಹಿರಿಯರನ್ನ, ಎಲ್ಲರ ಮೇಲೂ ಕೇಸ್ಗಳು, rape case, atrocity case, defamation case. ನನ್ನ ಕೌನ್ಸಿಲ್ ಅಲ್ಲಿ ಗೋಮುಖ ವ್ಯಾಘ್ರ ಅಂತ ಹೇಳಿದಕ್ಕೆ 20 ಕೋಟಿಗೆ ಡೆಫಮೇಶನ್ ಕೇಸ್ ಹಾಕಿದ್ರು. ನನ್ನ ಪತಿಯ ಮೇಲೆ, ನನ್ನ ಫ್ಯಾಮಿಲಿಯ ಮೇಲೆ ರೌಡಿಸಮ್ ಹಾಕಿದ್ರು. ನನ್ನ ಮೇಲೆ 20 ಕೇಸ್ಗಳನ್ನ ಹಾಕಿದ್ರು. ನಾವ್ ಹೇಗೆ ಇದ್ ಮಾಡೋದು ಜೀವನ? ಅವತ್ತು ಇರ್ಲಿಲ್ವಾ ಪ್ರೋಟೋಕಾಲು? ಅವತ್ತು ಎಲ್ಲಿ ಹೋಗುತ್ತು? ಅಧಿಕಾರಿಗಳೆಲ್ಲರನ್ನೂ ನಿನ್ನ ಜೋಬ್ನಲ್ಲಿ ಇಟ್ಕೊಂಡಲ್ಲಪ್ಪ. ಆಲಿಬಾಬಾ ಮತ್ತು 40 ಮಂದಿ ಕಳ್ಳರು ಅಂತ ನೀವು ಇದಕ್ಕೆ ಹೇಳಿರ್ಬೋದು ಸ್ಟೋರಿ. ಅದೇ ತರ ಈ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಆತ ಆಲಿಬಾಬಾ, ಅವನ ಜೊತೆ ಇರ್ತಕ್ಕಂಥ 40 ಮಂದಿ ಅಧಿಕಾರಿಗಳಲ್ಲ, ಪಾಪ ಅವರೆಲ್ಲ ಅಮಾಯಕರು. ಇವತ್ತು ಅವ್ರು ಯಾರ ಅವ್ರ ಸ್ಥಿತಿಗತಿಗಳು ಯಾವ ರೀತಿ ಆಗಿದೆ ಅಂದ್ರೆ, ಅವರ ಕುಟುಂಬಗಳು ಯಾವ ರೀತಿ ಆಗಿದೆ ಅಂದ್ರೆ ನೋವಾಗುತ್ತೆ ಹೇಳ್ಕೊಳಕ್ಕೆ. ಎಷ್ಟೋ ಜನ ಇದು ಹಲವಾರು ನೋವುಗಳಿಂದ ಇದ್ಬಿಟ್ಟಿದ್ದಾರೆ ಜೀವಗಳನ್ನ. ಇಂಥ ಒಂದು ದೌರ್ಜನ್ಯದಲ್ಲಿ ಈತ ಶಾಸಕನಾದ ಮೇಲೆ ಇಡೀ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ IS ಕೇಸ್ಗಳು ದಾಖಲೆ ಆಗಿದೆ. ಅದನ್ನ ನೀವು ಯಾರಾದ್ರೂ ಹೋಗಿ ಎಲ್ಲಾ ಸ್ಟೇಷನ್ಗಳಲ್ಲೂ ಬೇಕಾದ್ರೆ ನೋಡ್ಬೋದು. ಯಾರ ಆಚೆ ಹೋಗಂಗಿಲ್ಲ, ಕೇಸ ಯಾರಿನ ಅದೇನು ಸ್ಟೋರಿ ಏನು ಅದ್ ಜಗಳ ಅದ್ ಗೊತ್ತಿಲ್ಲ, FIR ready ಎಲ್ಲ. ಸರಿ.
ನಾನು ಸುಲಕ್ಷಣ ಅಂತ, RR ನಗರ ಮಹಿಳಾ ಬ್ಲಾಕ್ ಅಧ್ಯಕ್ಷರು. ಸೊ ನಮ್ಮ DCM ಸಾಹೇಬರು ಏನು ಬೆಂಗಳೂರು ನಡಿಗೆ ಸಾರ್ವಜನಿಕರ ಕಡೆಗೆ ಅಂತ ಪಾರ್ಕ್ಗಳಲ್ಲಿ ಮಾಡ್ತಾ ಇದ್ದಾರೋ ಅದನ್ನ ಜೆಪಿ ಪಾರ್ಕ್ ಬರೋಕ್ಕಿಂತ ಮುಂಚೆ ಹಿಂದಿನ ದಿನ ಲಾಲ್ಬಾಗಲ್ಲೂ ನಡೀತು. ಸೊ ಆ ಲಾಲ್ಬಾಗಲ್ಲಿ ಅಲ್ಲಿ ಯಾರು ಶಾಸಕರು ಇರ್ಲಿಲ್ವಾ, ಅಲ್ಲೂ ಯಾರು ಸಂಸದರು ಇರ್ಲಿಲ್ವಾ, ಅವ್ರು ಯಾಕೆ ಈ ಪ್ರೋಟೋಕಾಲ್ನ ಹಾಕಿಲ್ಲ ಅಂತ ಕೇಳಲಿಲ್ಲ? ಇವ್ರು ಮಾತ್ರ ಯಾಕೆ ಕೇಳ್ತಾ ಇದ್ದಾರೆ? ಯಾಕೆ ಅಂದ್ರೆ ಇಲ್ಲಿ ಬೇಕು ಅಂತಾನೆ ಬಂದು ಅವರು ಗಲಾಟೆ ಮಾಡಬೇಕು, ಏನಾರ ಇಲ್ಲಿ ಒಳ್ಳೆ ಕೆಲಸಗಳಾದ್ರೆ ನಾನು ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಯಾವ ಕೆಲಸನೂ ಮಾಡಿಲ್ಲ, ಅನುದಾನ ತಂದು ಯಾವುದನ್ನು ಜನಗಳಿಗೆ ಉಪಯೋಗ ಅಂತ ಕೆಲಸಗಳನ್ನ ಮಾಡಿಲ್ಲ, ಎಲ್ಲ ತಾನೇ ಸ್ವಾಹ ಮಾಡಿಕೊಂಡು ಎಲ್ಲನ ತನ್ನ ಮನೆನ ಅಭಿವೃದ್ಧಿ ಮಾಡ್ಕೊಂಡು ತಾನು ಅಭಿವೃದ್ಧಿ ಮಾಡ್ಕೊಂಡ್ರೆ ಹೊರತು ಕ್ಷೇತ್ರನ ಯಾವುದೇ ಅಭಿವೃದ್ಧಿ ಯಾವುದೇ ಕಾರ್ಯನೂ ಆಗಿಲ್ಲ. ಸೊ ಈ DCM ಅವ್ರು ಬಂದ್ರೆ ಜನಗಳು ತಮ್ಮ ಅನ್ಯಾಯ ಅಕ್ರಮಗಳನ್ನ ಅವ್ರ ಮುಂದೆ ಬಿಚ್ಚಿಡ್ತಾರೆ. ಎಲ್ಲಿ ನನಗೆ ಅವಮಾನ ಅವಹೇಳನ ಆಗುತ್ತೋ ಅಂತ ತಿಳ್ಕೊಂಡು ಅಲ್ಲಿ ಏನಾರ ಒಂದು ಗಲಾಟೆ ಎಬ್ಬಿಸ್ಬೇಕು, ಇದನ್ನ ಮರುಮಾಚಬೇಕು ಅಂತ ಅಂದ್ಬಿಟ್ಟು ಅವ್ರು ಬಂದು ಗಲಾಟೆ ಮಾಡಬೇಕು ಅಂತಾನೆ ಅಲ್ಲಿ ಈ ಒಂದು.
ಆವತ್ತು ನಡೆದ ಘಟನೆ ನಿಮ್ಗೆ ವಿವರಿಸ್ತೀನಿ. ನೀವು ಕೇಳಿ ಸರ್, ಪ್ರಶ್ನೆ ಕೇಳ್ತಾರೆ, ನಾನು ಉತ್ತರ ಕೊಡ್ತೀನಿ. ಅವ್ರು ಏನು ಮಾಡಿದ್ರು ಅವತ್ತಂತ ಉತ್ತರ ಕೊಡ್ತೀನಿ. ಮಾತು ಮುಂಚೆ ಹೆಣ್ಣು ಮಹಾಭಾರತ ಕುರುಕ್ಷೇತ್ರ ಅಂತಾರಲ್ಲ, ಸೋತಿದ್ದು MLA ಓಡಾಡ್ಕೊಡ್ದು 1,14,000 ಓಟ್ ತಗೊಂಡಿದ್ದಾರೆ, ಓಡಾಡ್ಕೊಡ್ದು ಅಂತಾರಲ್ಲ, ಅದೇ ರೀತಿಯ ಸ್ಥಳೀಯ ಕಾರ್ಪೊರೇಟರ್, ಸೋತಿದ ಕಾರ್ಪೊರೇಟರ್ 7,000 ಓಟ್ ತಗೊಂಡಿರೋ ಸುನಂದ ಬೋರೇಗೌಡ ಅವ್ರು ಮಾತ್ರ ವೇದಿಕೆ ಹತ್ಬೋದು, ಅವ್ರ ಹಿಂದೆ ಓಡಾಡ್ಬೋದು, ಎಲ್ಲ ಮಾಡ್ಬೋದು. ಅದೇ ಅಧಿಕಾರ ನಮ್ಮ ಕುಸುಮಾಗೆ ಯಾಕಿಲ್ಲ ಸರ್? ನಮ್ಮ ಹೆಣ್ಮಕ್ಳಿಗೆ ಯಾಕಿಲ್ಲ ಹೇಳಿ? ನೀವ್ ಹೇಳಿ. ಕೊಟ್ಟರೆ ಯಾರೇ ಅಧಿಕಾರ? ಈ ಅಪ್ಪನ ಜೊತೆ ನಾವೆಲ್ಲ 10 ವರ್ಷ 15 ವರ್ಷ ಕಾರ್ಪೊರೇಟ್ ಎಲೆಕ್ಷನ್ ಓಡಾಡಿದೀವಿ. ಬೀದಿಯೊಳಗೆ ಪೇಪರ್ ಹಾಕಿದ್ರೆ ಸರ್ ಅಪ್ಪ ಕಾರ್ಪೊರೇಟ್ ಬರೋ, ನಾನೇ ಮೊದಲನೇ ಹೆಣ್ಣು ಯಶವಂತಪುರದಾಗ ಅಪ್ಪನ ಜೊತೆ ಇದ್ದಿದ್ದು. ಪೇಪರ್ ಹಾಕಿದ್ದೀವಿ ಸರ್, 4 ಗಂಟೆಯಿಂದ ಶುರು ಆಗಿದ್ದು ಪೇಪರ್ ಆಯ್ಕೆನ. ಇಲ್ಲಿ ಹೋದ್ರೆ ಈ ಬೀದಿ ಹತ್ತಿದ್ರೆ ಆ ಬೀದಿಗೆ ಹೋಗಿ ಪೇಪರ್ ಹಾಯ್ಬೇಕು, ಅಲ್ಲಿ ಹೋದ್ರೆ ಈ ಬೀದಿಗೆ ಹಾಯ್ಬೇಕು. ಅಷ್ಟು ಓಡಾಟ ಮಾಡಿ ಹೆಣ್ಮಕ್ಳು ನಿನ್ಗೆ ಓಟ್ ಕೊಡ್ಸಿದೀವಿ. ಅದೇ ಹೆಣ್ಮಕ್ಳಿಗೆ ನೀನ್ ರಾಖಿ ಕಟ್ಸ್ಕೊಂತೀಯಲ್ಲ, ರಾಖಿಗೊಂದು ಬೆಲೆ ಇಲ್ವಾ? ಹೆಣ್ಣಿಗೊಂದು ಬೆಲೆ ಇಲ್ವಾ? ಅಂತ ಏನಕ್ಕೆ ಸರ್ MLA ಅಂತ ಹೇಳ್ಕೊಬೇಕು? ನಾಲಾಯಕ್ MLA ಅವರು, ನಾಲಾಯಕ್ MLA. ಹೆಣ್ಮಕ್ಳು ಕೆಲವು ಓಟ್ ಹಾಕ್ಸ್ಕೊಡೋದು ಗೊತ್ತು, ಹೆಣ್ಮಕ್ಳು ಮೇಲೆ ರಾಜಕೀಯಕ್ಕೆ ಬರ್ಕೊಡ್ದ ಏನಕ್ಕೆ ಅವ್ರ ಹೆಣ್ಮಕ್ಳು ಬೆಳೆಸ್ತಾರೆ? ಯಾರು ದಯವಿಟ್ಟು.
ಕೊಟ್ಟಿರುವಂತ ನಮ್ಮ ಸಮಾಜ ಆಗ ದೇವತೆಗಳೇನೆ ಒಂದು ಹೆಣ್ಣು ಅಂದ್ರೆ ಶಕ್ತಿ ಎನ್ನುವಂತ ಒಂದು ಪ್ರವೃತ್ತಿ ನಮ್ಮಲ್ಲಿ ಬೆಳೆಸ್ಕೊಂಡು ಬಂದಿದ್ದೀವಿ. ಅಂತ ಒಂದು ಪ್ರವೃತ್ತಿ ಇರುವಂತಹ ಈ ಕಾಲದಲ್ಲಿ ನಮ್ಮ ಒಂದು ಹೆಣ್ಣು ಮಗುಗೆ ಅವಮಾನ ಆಗ್ತಾ ಇರೋದು. ನಾವಿಷ್ಟು ಜನ ಹೆಣ್ಮಕ್ಳು, ನಾವೇನ್ ರಾಜರಾಜೇಶ್ವರಿ ನಗರದಲ್ಲಿ ಆ ತಾಯಿ ಸನ್ನಿಧಿಯಲ್ಲಿ ನಾವಿದ್ದೀವಿ, ಆ ತಾಯಿಗೆ ಮತ್ತೆ ಇಲ್ಲಿರುವಂತ ಹೆಣ್ಮಕ್ಳುಗೆ ಅವಮಾನ ಆಗುವಂಥದ್ದು. ಯಾಕಂದ್ರೆ ಒಂದು ಹೆಣ್ಣು ತನ್ನ ಮನೆಯಲ್ಲಿ ಸಂಸ್ಕಾರವಾಗಿ ಬೆಳೆದು ಬಂದು ಧೈರ್ಯದಿಂದ ಸಮಾಜವನ್ನು ಎದುರಿಸ್ಲಿಕ್ಕೆ ಬರ್ತಾಳೆ ಅಂತ ಹೆಣ್ಮಗುಗೆ ಪ್ರೇರಣೆ ಪ್ರೋತ್ಸಾಹ ಕೊಡಬೇಕು. ನೀವೊಂದು ಹೆಣ್ಮಗುನೇ ಅಸ್ತ್ರ ಮಾಡ್ಕೊಂಡು ಎಲ್ಲಾ ರೀತಿಯಲ್ಲೂ ಅಂತ ಆಕೆಯನ್ನ ಪ್ರಯೋಗ ಮಾಡ್ಕೊಳ್ತೀರಲ್ಲ, ನಿಮ್ಮ ಶಾಸಕ ಸ್ಥಾನಕ್ಕೆ ಹೆಣ್ಣು ಮಕ್ಕಳು ಸಹ ನಿಮ್ಗೆ ಓಟ್ ಹಾಕಿದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡುವಂಥದ್ದಾದ್ರೆ ನಿಜವಾಗ್ಲೂ ನೀವು ಈ ರೀತಿ ಮಾಡ್ತಿರ್ಲಿಲ್ಲ. ಇದು ಅಸಭ್ಯವಾದಂಥದ್ದು. ಅತಾರ್ಚುರ್ಯವಾಗಿ ನೀವು ಬಂದಿದ್ದೀರಾ. ನೀವು ನಿಜವಾಗ್ಲೂ ಆಯ್ಕೆಯಾಗಿ ನೀವು ಕೆಲಸ ಮಾಡಕ್ಕೆ ಅಂತ ಬಂದಿದ್ರೆ ಈ ರೀತಿ ನೀವು ಯಾವತ್ತೂ ನಡ್ಕೊಳ್ತಿರ್ಲಿಲ್ಲ. ದಯವಿಟ್ಟು ಇನ್ನು ಮುಂದೆ ಆದ್ರೂ ನಿಮ್ಮ ಕರ್ಮಗಳನ್ನ ಹೇಳ್ದ ಹಾಗೆ ನನ್ನ ಫ್ರೆಂಡ್ ಹೇಳೋ ಹಾಗೇನೆ ನಿಮ್ಮ ಕರ್ಮಗಳನ್ನ ಕಳ್ಕೊಳಕ್ಕಾದ್ರೂ ಇನ್ನು ಮುಂದೆ ನೀವು ಎಚ್ಚೆತ್ಕೊಳ್ರಿ. ಇದು ಎಚ್ಚರಿಕೆ ಗಂಟೆನೇನೆ. ಯಾಕಂದ್ರೆ ನಾವು ಹೆಣ್ಮಕ್ಳು ಎಷ್ಟೇ ಕೆಲಸ ಒತ್ತಡ ಇದ್ರೂ ಇವತ್ತು ನಮ್ಮ ಮೇಡಮ್ಗೋಸ್ಕರ ನಾವು ಬಂದಿದ್ದೀವಿ ಅಂತಂದ್ರೆ ಅದ್ರ ಹಿಂದೆ ಎಷ್ಟು ಶಕ್ತಿ ಪ್ರಭಾವ ಇದೆ ಅಂತ ನೀವು ತಿಳ್ಕೊಳ್ಳಿ. ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಅದನ್ನೆಲ್ಲವೂ ಫೇಸ್ ಮಾಡಕ್ಕೆ ರೆಡಿ ಆಗಿರಿ ಅಂತ ಕೇಳ್ಕೊಳ್ತಾ ಮಾತನ್ನ ಮುಗಿಸ್ತೇನೆ.
ಮಾಡಿ ಅವ್ರನ್ನ ನಿಲ್ಸಿದಕ್ಕೆ ಇವತ್ತು ಅವರಿಗೆ ಕೊಡ್ತಾ ಇರೋ ಉಡುಗೊರೆ ಇದು. ಸಾಹೇಬ್ರು ಎಷ್ಟು ಸಪೋರ್ಟ್ ಮಾಡಿದ್ರು, ಅವ್ರಿಗೆ ನಿಯತ್ತಾಗಿ ಒಂದೇ ಒಂದು ಕೆಲಸ ಮಾಡೋಕ್ಕಾಗ್ಲಿಲ್ಲ ಅವನ ಯೋಗ್ಯತೆಗೆ. ಇವತ್ತು ಕುಸುಮಾ ಮೇಡಮ್ ಬಗ್ಗೆ ಮಾತಾಡ್ತಾ ಇದ್ದಾನೆ. ಸಾಹೇಬ್ರ ಬಗ್ಗೆನೇ ಅವನಿಗೆ ನಿಯತ್ತಿಲ್ಲ, ಇನ್ನು ಕುಸುಮಾ ಮೇಡಮ್ ಬಗ್ಗೆ ನಿಯತ್ತಿರುತ್ತಾ? ಖಂಡಿತ ಅವ್ರಿಗೆ ನಿಯತ್ತಿರಲ್ಲ, ನಿಯತ್ತಿರೋದಕ್ಕೆ ಸಾಧ್ಯನೂ ಇಲ್ಲ. ಇವತ್ತು ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಹೆಣ್ಮಕ್ಳು ಹಾಗೆ ಹೆಣ್ಮಕ್ಳು ಹೀಗೆ ಅಂತ ಹೇಳಿ, ಹೆಣ್ಮಕ್ಳು ಕೊಲೆ ಮಾಡಿದ್ರು, ಹೆಣ್ಮಕ್ಳು ಕರ್ಮಕಾಂಡಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾನೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ ಅವನು. ಅವನ ಹೇಳಿಕೆಗಳಾಗಾದ್ರೆ ಹೆಣ್ಣಿನ ಸಮಾಜನೇ ಸರಿ ಇಲ್ವಾ? ಹೆಣ್ಣಿನ ಕುಲನೇ ಸರಿ ಇಲ್ವಾ? ಇವತ್ತು ಹೆಣ್ಣಿನ ಕುಲಕ್ಕೆ ಅವಮಾನ ಮಾಡ್ತಾ ಇದ್ದಾನೆ, ಹೆಣ್ಣಿನ ಸಮಾಜಕ್ಕೆ ಅವಮಾನ ಮಾಡ್ತಾ ಇದ್ದಾನೆ. ಕುಸುಮಾ ಮೇಡಮ್ ಸರಿ ಇಲ್ಲ ಅಲ್ವಪ್ಪ, ಆಯ್ತು. ಯಾರು ಕೊಲೆ ಮಾಡಿದ್ದಾರೆ? ಯಾರು ಹೆಣ್ಣಿನ ಸಮಾಜ ಪೂರ್ತಿ ಕೊಲೆ ಮಾಡ್ತಾ ಇದೆಯಾ? ಆದ್ರೆ ಪುರುಷ ಸಮಾನೆಲ್ಲ ಚೆನ್ನಾಗಿದ್ದಾರಾ? ಯಾರು ಏನು ಕೆಟ್ಟ ಕೆಲಸ ಮಾಡೇ ಇಲ್ವಾ? ಪುರುಷರೆಲ್ಲ ಒಳ್ಳೆಯವರು. ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ, ಪುರುಷರ ಬಗ್ಗೆ ಹೇಳ್ತಾ ಇಲ್ಲ. ಪುರುಷರು ಒಳ್ಳೆಯವರು ಅಂತ ಅವನು ಅಭಿಪ್ರಾಯ, ಹೆಣ್ಮಕ್ಳು ಸರಿ ಇಲ್ಲ ಅನ್ನೋದು ಅವನ ಅಭಿಪ್ರಾಯ. ರಾಮಾಯಣ ಆಯ್ತು ಹೆಣ್ಣಿನಿಂದ, ಮಹಾಭಾರತ ಆಯ್ತು ಹೆಣ್ಣಿನಿಂದ ಅಂತ ಹೇಳಿಕೆಗಳು ಕೊಡ್ತಾನಲ್ಲ, ಎಷ್ಟು ಸರಿ ಇವತ್ತು? ಅದೇ ಹೆಣ್ಮಕ್ಳು ವೋಟ್ ಮಾಡಿದ್ದಾರೆ ಅನ್ನೋದು ನಾವು ಮರ್ತಿದಾನಲ್ಲ. ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ಹೆಣ್ಮಕ್ಳು ಎಷ್ಟು ಜನ ವೋಟ್ ಮಾಡಿದ್ದಾರೆ ಅವನಿಗೆ? ನಾವು ಎಲ್ಲ ಅವತ್ತು ಅವ್ನ ಜೊತೆ ಇದ್ವಿ, ಕಾಂಗ್ರೆಸ್ ಪಾರ್ಟಿ ಇದ್ದಾಗ ಅವ್ನು ನಮ್ಮ ಜೊತೆ ಇದ್ದಾಗ ನಾವು ಅವನ ಜೊತೆ ಇದ್ವಿ. ಇವತ್ತು ನಮ್ಗೆ ಅಸಹ್ಯ ಆಗ್ತಾ ಇದೆ, ಅವ್ನಂತ ಅಂತವನ ಜೊತೆ ನಾವ್ ಇದ್ವಲ್ಲ ಅಂತ ಹೇಳಿ ಅಸಹ್ಯ ಆಗ್ತಾ ಇದೆ ನಮ್ಗೆ. ಇಂಥ ಒಬ್ಬ ಭ್ರಷ್ಟ ಮುನಿರತ್ನ ಮೊದಲು ರಾಜೀನಾಮೆ ಕೊಡ್ಬೇಕು ಫಸ್ಟ್. ಇಂಥ MLA ನಮ್ಗೆ ಅವಶ್ಯಕತೆ ಇಲ್ಲ. ಈ ತರ ಹೇಳಿಕೆಗಳನ್ನ ಮತ್ತೆ ಕೊಡ್ತಾ ಹೋದ್ರೆ ನಾವು ಉಗ್ರವಾದ ಹೋರಾಟಗಳನ್ನ ಗ್ಯಾರಂಟಿ ನಮ್ಮ ರಾಜರಾಜೇಶ್ವರಿ ನಗರ ಕ್ಷೇತ್ರದಿಂದ ಖಂಡಿತ ಮಾಡ್ತೇವೆ. ನಮಸ್ಕಾರ, thank you.
ಅವಶ್ಯಕತೆ ಇಲ್ಲ, ಹೆಣ್ಮಕ್ಳನ್ನ ಇಟ್ಕೊಂಡು ರಾಜಕೀಯ ಮಾಡ್ಬೇಕು ಅನ್ನೋ ಅವಶ್ಯಕತೆ ಅವ್ರಿಗೇನಿಲ್ಲ. ಅದಕ್ಕೆ ನಾವು ನಿಮ್ಗೆ ಏನ್ ಹೇಳೋದು ಅಂದ್ರೆ, ಇಡೀ RR ನಗರ ಕ್ಷೇತ್ರದಿಂದ ಹೆಣ್ಮಕ್ಳು ಮುಂದೆ ನಿಮ್ಗೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾರೆ. ನಿಮ್ ಮುಂದೆ ಬರೋ ಚುನಾವಣೆಯಲ್ಲಿ ನಾವು ನಿಮ್ಗೊಂದು ಕೊಟ್ಟೆ ಕೊಡ್ತೀವಿ ಉತ್ತರ, ಒಂದು ಉತ್ತರ ಕೊಟ್ಟೆ ಕೊಡ್ತೀವಿ. ಅದನ್ನ ನೀವು ಜ್ಞಾಪನೆ ಮಾಡಿಕೊಳ್ಳಿ ಅಷ್ಟೇ ನಾನು ಹೇಳೋದು.
ಎಲ್ರಿಗೂ ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರರಿಗೂ ಮತ್ತು ನನ್ನ ಸಹೋದರಿಯರಿಗೂ ನಮಸ್ಕಾರ. ನಾನು JP park ವಾರ್ಡಲ್ಲಿ, ನನ್ನ ಹೆಸರು ಪುಷ್ಪ ಅಂತೇಳಿ, ವಾರ್ಡ್ ಅಧ್ಯಕ್ಷರಾಗಿ 15 ವರ್ಷದಿಂದಲೂ ಕೆಲಸ ಮಾಡ್ಕೊ ಬರ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷದಲ್ಲಿ. ಈ ನಮ್ಮ ಮುನಿರತ್ನ ಅನ್ನೋ ಒಂದು ವ್ಯಕ್ತಿ ಫಸ್ಟು ಜನರ ಪ್ರಾಬ್ಲಮ್ ಏನಿದೆ ಅನ್ನೋದನ್ನ ನೋಡಿಕೊಂಡು ಮಾತಾಡಬೇಕಿತ್ತು. ನಮ್ಮ DCM ಅವ್ರು ಬಂದಾಗ ಉದ್ಯಾನವನದಲ್ಲಿ ಆ ಒಂದು ಪ್ರೋಗ್ರಾಮ್ ನಡೆಯುವಾಗ ಬೇಕಂತಲೇ ಕರಿ ಟೊಪ್ಪಿ ಹಾಕ್ಕೊಂಡು ಫಸ್ಟ್ ಇರಲ್ಲ, ಆ ನಂತರ ಕರಿ ಟೊಪ್ಪಿ ಹಾಕೊಂಡು ಬಂದು ಕುತ್ಕೊಳ್ತಾರೆ ಅಲ್ಲಿ. ಯಾಕಂದ್ರೆ ಅವ್ರ ಮುಖಕ್ಕೆ ಬಳ್ಕೋಬೇಕು ಕರಿದು ಮಸಿನ. ಯಾಕಂದ್ರೆ ಅಲ್ಲಿ ಜನಗಳೆಲ್ಲರೂ 40ರಿಂದ 50, 60, 70 ವರ್ಷದವರು ಡೈಲಿ ದಿನನಿತ್ಯ ವಾಕ್ ಮಾಡೋರು. ಅವ್ರ ಸಮಸ್ಯೆ ಏನಿದೆ ಅಂತ ಕೇಳಬೇಕು. ನೀ ನಿಜವಾದ MLA ಆದರೆ ಜನರ ಸಮಸ್ಯೆನ ಬಗೆಹರಿಸ್ಬೇಕು. ಅದನ್ನು ಬಿಟ್ಬಿಟ್ಟು ನಾನು ಕುರ್ಚಿ ಹೋಗುತ್ತೆ ಅಂದ್ಬಿಟ್ಟು ಅಲ್ಲಿ ಬಂದು ಎಲ್ಲರ ಮುಂದೆಗಡೆ ಅವ್ರನ್ನ ಅವರು ಇದು ಮಾಡ್ಕೊಳಕ್ಕೋಸ್ಕರ ಅವ್ರು ಬಂದಿದ್ದೆ ಹೊರತು ಜನರ ಸಮಸ್ಯೆನ ಬಗೆಹರ್ಸಕ್ ಬರಲಿಲ್ಲ. ಬಗೆಹರಿಸೋರಾಗಿದ್ರೆ JP park ಬಗ್ಗೆ ಇಷ್ಟು ದಿನ ಇಂಟ್ರೆಸ್ಟ್ ಇರ್ಲಿಲ್ವಾ ಅವ್ರಿಗೆ? ಎಲ್ರೂ ಕೇಳ್ಬೋದಾಗಿತ್ತಲ್ಲ ಯಾರಿಗೇನು ಸಮಸ್ಯೆ ಇದೆ ಅಂತ. ಎಲ್ಲ ತುಕ್ಕಿಡ್ದಿದೆ, ಮಕ್ಳು ಆಟ ಆಡೋದನ್ನೆಲ್ಲ ಕಿತ್ತಾಕಿದ್ದಾರೆ, ಮತ್ತೆ ಹಾವುಗಳಿದೆ, ನಾಯಿಗಳು ಓಡಾಡ್ತಿದೆ, ಒಂದು ಸೆಕ್ಯೂರಿಟಿ ಇಲ್ಲ. ದಿನಕ್ಕೆ 3,000ರಿಂದ 4,000 ಜನ ವಾಕ್ ಮಾಡುವಂಥ ಜಾಗ ಅದು. ಸೊ ಪ್ರತಿನಿತ್ಯ ನಾವು ನೋಡ್ತಿರ್ತೀವಿ. ಈ ಸಮಸ್ಯೆನ ಬಗೆಹರಿಸೋಕೆ ಯೋಗ್ಯತೆ ಇಲ್ಲ. ಕಂಡೋರ್ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ. ಫಸ್ಟ್.